Hallelujah, praise the Lord. ಖಂಡಿತವಾಗ್ಲೂ ದೇವರ ನಾಮದಲ್ಲಿ ನೀವೆಲ್ಲರೂ ಆರೋಗ್ಯವಾಗಿ, ಸಂತೋಷವಾಗಿ, ಸಮಾಧಾನವಾಗಿದ್ದೀರಾ ಅಂತ ನಾನು ನಂಬ್ತೇನೆ. ಯಾಕೆಂದರೆ ನಮ್ಮ ದೇವರು ಒಳ್ಳೆಯವರು, ಆತನ ಕೃಪೆ ಯಾವಾಗಲೂ ಶಾಶ್ವತವಾಗಿ ನಮ್ಮ ಮಧ್ಯದಲ್ಲಿ ಇರುವಂಥದ್ದಾಗಿದೆ. ಈ ದಿನದ ದೇವರ ಧ್ಯಾನಕ್ಕಾಗಿ ತೆಗೆದುಕೊಂಡಂಥ ವಚನವು ಇಬ್ರಿಯ ಬರೆದ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಹನ್ನೆರಡನೆಯ ವಚನವು ಈ ರೀತಿಯಾಗಿ ಹೇಳುತ್ತದೆ: ಯಾಕೆಂದರೆ ದೇವರ ವಾಕ್ಯವು ಸಜೀವವಾದದ್ದು, ಕಾರ್ಯ ಸಾಧಕವಾದದ್ದು, ಯಾವ ಇಬ್ಬಾಯಿ ಕತ್ತಿಗಿಂತಲೂ ಹದವಾದದ್ದು, ಪ್ರಾಣ ಆತ್ಮಗಳು ಕೀಲು ಮಜ್ಜೆಗಳನ್ನು ವಿಭಾ ವಿಭಾಗಿಸುವಷ್ಟು ಮಟ್ಟಿಗೆ ತೂರಿ ಹೋಗುವಂಥದ್ದು, ಹೃದಯದ ಆಲೋಚನೆಗಳನ್ನು ಉದ್ದೇಶಗಳನ್ನು ವಿವೇಚಿಸುವಂಥದ್ದು ಆಗಿದೆ. ಹಾಲೆಲೂಯ. ದೇವರ ವಾಕ್ಯಗಳು ಯಾವ ರೀತಿ ಕಾರ್ಯ ಮಾಡುತ್ತದೆ ಎಂಬುದು ನಾವು ನೋಡೋದಾದರೆ, ನಮ್ಮ ಹೃದಯದ ಆಲೋಚನೆಗಳನ್ನು ದೇವರ ವಾಕ್ಯಗಳು ಅದು ತಿಳಿದುಕೊಂಡಿರುತ್ತದಂತೆ. ನಮ್ಮ ಆಲೋಚನೆಗಳು ಏನೆಂಬುದು ಮನುಷ್ಯರಿಗೆ ಅರ್ಥ ಆಗಲ್ಲ, ಆದರೆ ನಮ್ಮ ಹೃದಯದ ಆಲೋಚನೆಗಳು ಆ ದೇವರ ವಾಕ್ಯಗಳಿಗೆ ತಿಳಿದುಕೊಳ್ಳುವಂತೆ ಮಹಾಶಕ್ತಿ ಅದಕ್ಕಿದೆಯಂತೆ. ಆಲೋಚನೆಗಳಲ್ಲದೆ ನಮ್ಮ ಉದ್ದೇಶಗಳು ಏನಿರ್ಬೋದು ಎಂಬುದು ದೇವರು ತಿಳಿದುಕೊಳ್ಳುವಂಥದ್ದು. ಯಾವಾಗ ದೇವರ ವಾಕ್ಯಗಳನ್ನು ಕೇಳಿ ಅದರ ಪ್ರಕಾರ ನಡಿಬೇಕು ಎಂಬ ಮನಸ್ಸು ನಾವು ಮಾಡ್ತೇವೋ, ಅದು ಕೀಲು ಮಜ್ಜೆಗಳನ್ನು ತೂರಿ ಹೋಗಿ ನಮ್ಮ ಹೃದಯದಲ್ಲಿ ಕಾರ್ಯ ಮಾಡುವಂಥದ್ದಾಗಿದೆ. ಯಾಕೆಂದರೆ ವಾಕ್ಯವಿಲ್ಲದೆ ನಾವು ಜೀವಿಸಲು ಅಸಾಧ್ಯ. ದೇವರ ವಾಕ್ಯವೇ ನಮಗೆ ಜೀವದ ಬುಗ್ಗೆ. ದೇವರ ವಾಕ್ಯವನ್ನು ಕೇಳಿ ಬಿಟ್ಟು ಬಿಡದ ಹಾಗೆ ವಾಕ್ಯಗಳ ಪ್ರಕಾರ ನಾವು ನಡೆಯೋರಾಗಿರ್ಬೇಕು. ನಾವು ಬಿಡಬಾರ್ದು ನೋಡಿ, ವಾಕ್ಯಗಳನ್ನ ಕೇಳಿದ್ಮೇಲೆ ಅದನ್ನು ಧ್ಯಾನಿಸ್ಬೇಕು. ಅದು ನಮ್ಮಲ್ಲಿ ನಮ್ಮ ಆಲೋಚನೆಗಳನ್ನೇ ಅದು ಬಲ್ಲಂಥದ್ದಾಗಿದೆ. ನಮ್ಮ ಹೃದಯದ ಆಲೋಚನೆಗಳನ್ನು, ಉದ್ದೇಶಗಳನ್ನು, ನಮ್ಮ ಜೀವಿತಗಳು ದೇವರ ವಾಕ್ಯವು, ವಾಕ್ಯ ಎಂಬುದು ನಾವು ನೋಡೋದಾದರೆ ಅದು ಯೇಸು ಕ್ರಿಸ್ತನೇ. ಯೋಹಾನ ಬರೆದ ಸುವಾರ್ತೆಯಲ್ಲಿ ಒಂದನೇ ಅಧ್ಯಾಯ ಒಂದರಲ್ಲಿ ಹೇಳುತ್ತದೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿ ಇತ್ತು, ಆ ವಾಕ್ಯವೇ ದೇವರಾಗಿತ್ತು ಎಂಬುದಾಗಿ. ಹೌದು, ವಾಕ್ಯವನ್ನು ಕೇಳಿ ಅದರ ಪ್ರಕಾರ ನಾವು ನಡೆಯೋದಾದರೆ ನಮ್ಮ ಹೃದಯದ ಆಲೋಚನೆಗಳು, ಉದ್ದೇಶಗಳು ದೇವರಿಗೆ ಗೊತ್ತು, ಅದರ ತಕ್ಕನುಸಾರವಾಗಿ ನಡೆಸುವಂಥವರಾಗಿರ್ತಾರೆ. ಖಂಡಿತವಾಗ್ಲೂ ವಾಗ್ದಾನಗಳು ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.